ಕರ್ನಾಟಕದ ಹಾಸನ ಜಿಲ್ಲೆಯ ದಕ್ಷಿಣ ಭಾಗದಲ್ಲಿ ಕಾಡು, ಬೆಟ್ಟ, ಮಳೆ ಮತ್ತು ಹಳೆಯ ದೇವಾಲಯಗಳ ಮಧ್ಯೆ ಮರೆ ಮಾಡಿಕೊಂಡಿರುವ ಒಂದು ಚಿಕ್ಕ ಹಳ್ಳಿ ಇದೆ. ಅದು ಕಲ್ಲಹಳ್ಳಿ. ಜನಸಂಖ್ಯೆ ಇಪ್ಪತ್ತು ಮನೆಗಳಷ್ಟೇ. ಆದರೆ ಈ ಹಳ್ಳಿ ಬಗ್ಗೆ ಒಂದು ವಿಷಯ ಎಲ್ಲರಿಗೂ ಗೊತ್ತಿದೆ. ಅಲ್ಲಿ ಒಂದು ಕಲ್ಲು ಇದೆ, ಅದು ಮಾತನಾಡುತ್ತೆ ಅಂತ. ಯಾರಾದರೂ ಆ ಕಲ್ಲಿನ ಮುಂದೆ ಹೋಗಿ ಏನು ಬರೆದಿದೆ ಅಂತ ಕೇಳಿದ್ರೆ ಅವರ ಜೀವನ ಬದಲಾಗಿ ಬಿಡುತ್ತೆ ಅಂತೆ. ಈ ಕತೆ ಪ್ರಾರಂಭವಾಗೋದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜೂನ್ ತಿಂಗಳಿನಲ್ಲಿ. ಬೆಂಗಳೂರಿನಿಂದ ಬಂದ ನಾಲ್ಕು ಯುವಕರು ಅಜಯ್, ಪ್ರಿಯಾ, ಕಿರಣ ಮತ್ತು ಸೋಹನ್ ಅವರು ಯೂಟ್ಯೂಬ್ ಡಾಕ್ಯುಮೆಂಟರಿ ಮಾಡ್ತಿದ್ದವರು. ಅವರ ಹೊಸ ಪ್ರಾಜೆಕ್ಟ್ ಹೆಸರು ಕರ್ನಾಟಕದ ಮರೆಯಾದ ಶಾಪಗಳು ಅಂತ. ಅವರಿಗೆ ಸ್ಥಳೀಯರು ಹೇಳ್ತಾರೆ, ಹಾಸನದ ಕಲ್ಲಹಳ್ಳಿಗೆ ಹೋಗಬೇಡಿ, ಅಲ್ಲಿ ದೇವನ ಶಾಪ ಇದೆ ಅಂತ ಅಂತ. ಆದರೆ ಅವರು ಕೇಳ್ತಾರಾ? ಇಲ್ಲ. ಭಯ ಎನ್ನುವ ಪದವೇ ಅವರಿಗೆ ಹೊಸದು. ಮಳೆ ಹನಿಗಳು ಬೀಳ್ತಾ ಬೀಳ್ತಾ ಆ ನಾಲ್ಕು ಮಂದಿ ಕಲ್ಲಹಳ್ಳಿಗೆ ಬರುತ್ತಾರೆ. ಅಲ್ಲಿ ಅರೆ ಕುಸಿದ ದೇವಾಲಯ ಇರುತ್ತೆ. ಅದರ ಆ ಸುತ್ತಮುತ್ತ ಅರಣ್ಯಗಳು ಬೆಳೆದು ನಿಂತಿರುತ್ತವೆ ಮತ್ತು ಮಧ್ಯದಲ್ಲಿ ದೊಡ್ಡ ಬೂದು ಕಲ್ಲು, ಅದರ ಮೇಲೆ ಅನೇಕ ಅಕ್ಷರಗಳು ಬರೆದಿವೆ. ಆ ಕಲ್ಲು ಸುಮಾರು ಏಳು ಅಡಿ ಉದ್ದ ಇದ್ದು ಮೂರು ಅಡಿ ಅಗಲ ಇರುತ್ತೆ. ಅದರ ಮಧ್ಯದಲ್ಲಿ ಒಂದು ಬೂದು ಕಪ್ಪು ಗುರುತು, ದೇವನ ಕಣ್ಣಿನಂತೆ ಕಾಣುವ ಆಕಾರ ಇರುತ್ತೆ. ಪ್ರಿಯಾ ಕ್ಯಾಮರಾ ಹಿಡಿದು ಶೂಟ್ ಶುರು ಮಾಡ್ತಾಳೆ. ಕಿರಣ್ ಹತ್ತಿರವಾಗಿ ಆ ಕಲ್ಲನ್ನ ನೋಡುತ್ತಾನೆ. ಇದು ಯಾವ ಭಾಷೆ ಅಂತ ಅಜಯ್ ಕೇಳುತ್ತಾನೆ. ಕಿರಣ್ ನಗುತ್ತಾ, ಏನೋ ಮಿಶ್ರ ಭಾಷೆ ಇರಬಹುದು ಅಂತ ಹೇಳ್ತಾನೆ. ಮತ್ತೆ ಪ್ರಿಯಾ ಹೇಳ್ತಾಳೆ, ಏನು ಬರೆದಿದೆ ಗೊತ್ತಾ ಅಂತ. ಅದನ್ನ ಕೇಳಿದ ಕ್ಷಣದಲ್ಲೇ ಕ್ಯಾಮರಾ ಫ್ರೀಜ್ ಆಗುತ್ತೆ. ಲೈಟ್ ಅಲೆಗಳಂತ ಫ್ಲಿಕ್ಕರ್ ಆಗುತ್ತೆ. ಹಿಂದೆ ದೇವಾಲಯದ ಗಂಟೆಗಳು ಸ್ವಯಂ ತನ್ನತ್ತಾನೇ ಬಡಿದುಕೊಳ್ಳುತ್ತವೆ. ಅಜಯ್ ಹೇಳುತ್ತಾನೆ, ಚೆಕ್ ಮಾಡು ರೆಕಾರ್ಡಿಂಗ್ನ ಅಂತ ಹೇಳ್ತಾನೆ. ಕ್ಯಾಮ್ರಾದಲ್ಲಿ ಒಂದು ಕ್ಷಣಕ್ಕೆ ಕಲ್ಲಿನ ಹತ್ತಿರ ಒಂದು ಛಾಯಾ ಕಾಣುತ್ತದೆ. ಉದ್ದವಾದ ಕೂದಲು, ಧೂಳಿನ ಬಟ್ಟೆ ಮತ್ತು ಕಪ್ಪು ಕಣ್ಣುಗಳು. ಆದರೆ ಪ್ರಿಯಾ ಹೇಳುತ್ತಾಳೆ, ನಾನು ಯಾರನ್ನು ನೋಡಿಲ್ಲ ಅಂತ. ಮತ್ತೆ ಎಲ್ಲರೂ ನಿಶ್ಶಬ್ದ. ಮತ್ತೆ ಮಳೆ ಸುರಿಯತೊಡಗುತ್ತದೆ. ಅವರು ತಾತ್ಕಾಲಿಕವಾಗಿ ದೇವಾಲಯದ ಒಳಗೆ ರಾತ್ರಿ ತಂಗಲು ನಿರ್ಧರಿಸುತ್ತಾರೆ. ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಗಾಳಿಯ ಶಬ್ದ ಕಿವಿಗಳಲ್ಲಿ ಕಿತ್ತುಕೊಂಡಂತೆ ಬೀಳುತ್ತದೆ. ಆ ಕ್ಷಣದಲ್ಲಿ ದೇವಾಲಯದ ಗೋಡೆಯಿಂದ ಒಂದು ಮೃದುವಾದ ಶಬ್ದ ಕೇಳಿಸುತ್ತದೆ. ನನ್ನ ಮಾತು ಕೇಳಿದವನು ಶಾಂತಿಯನ್ನ ಕಳೆದುಕೊಳ್ಳುವನು ಅಂತ. ಕಿರಣ್ ಎದ್ದು ಬಾಗಿಲಿನ ಹತ್ತಿರ ಹೋಗುತ್ತಾನೆ. ಯಾರು ಅಲ್ಲಿ ಅಂತ ಕೇಳ್ತಾನೆ. ಆದರೆ ಯಾವ ಉತ್ತರನೂ ಕೂಡ ಇಲ್ಲ. ಆದರೆ ಕಲ್ಲು ಹತ್ತಿರ ಕಣ್ಣಿನಂತೆ ಎರಡು ಬೆಳಕುಗಳು ಕಾಣುತ್ತವೆ. ಕಿರಣ್ ಹತ್ತಿರ ಹೋಗುವಷ್ಟರಲ್ಲಿ ಅವನ ಮೇಲೆ ಬಿರುಸಾದ ಗಾಳಿ ಬೀಳುತ್ತೆ. ಕ್ಯಾಮ್ರಾ ಎಲ್ಲವನ್ನು ರೆಕಾರ್ಡ್ ಮಾಡುತ್ತಿದೆ. ಆದರೆ ಕಿರಣ್ ಕಣ್ಣೆದುರೇ ನಿಂತು ನಿಧಾನವಾಗಿ ನೆಲಕ್ಕುರುಳುತ್ತಾನೆ. ಅವನ ಕಣ್ಣುಗಳು ಬಿಳಿ ಬಣ್ಣದಾಗಿರುತ್ತದೆ. ಅವನು ಮಾತನಾಡುತ್ತಾನೆ, ನಾನು ಬಂದಿದ್ದೇನೆ ಅಂತ. ಅಜಯ್ ಓಡುತ್ತಾನೆ. ಅವನ ಕಣ್ಣುಗಳಲ್ಲಿ ನಿಶ್ಚಲ ಭಯ ಇರುತ್ತದೆ.
ಪ್ರಿಯಾ ಕ್ಯಾಮೆರಾ ಹಿಡಿದು ದೇವಾಲಯದ ಒಳಗೆ ಓಡುತ್ತಾಳೆ. ಸೋಹನ್ ಆಕೆಯ ಹಿಂದೆ ಬರುತ್ತಾನೆ. ಆದರೆ ಸುರಿಯುತ್ತಿರೋ ಮಳೆಯ ಮಧ್ಯೆ ಕಲ್ಲಿನ ಮೇಲೆ ಬರೆದ ಅಕ್ಷರಗಳು ಬೆಳಗುತ್ತಿವೆ. ಅಲ್ಲಿ ಕಾಣುತ್ತದೆ ಅಘೋರ ತಪಸ್ವಿ ಬ್ರಹ್ಮಾನಂದ ಶಾಪಿತ ಸ್ಥಿತಿ ಅಂತ. ಆ ಕಲ್ಲು ಕೇವಲ ಪುರಾತನ ಶಿಲಾಶಾಸನವಲ್ಲ, ಅದು ಆತ್ಮಬಂಧನದ ದ್ವಾರ ಆಗಿರುತ್ತದೆ. ಆ ಹಳ್ಳಿಯ ಹಿರಿಯರು ಹೇಳುತ್ತಾರೆ, ಒಂಬೈನೂರು ವರ್ಷಗಳ ಹಿಂದೆ ಇಲ್ಲಿ ಬ್ರಹ್ಮಾನಂದ ಎನ್ನುವ ತಪಸ್ವಿ ವಾಸಿಸುತ್ತಿದ್ದ. ಅವನಿಗೆ ಅತಿ ಶಕ್ತಿ, ಅತಿ ಜ್ಞಾನ ಇತ್ತು. ಆದರೆ ಅವನು ಅಘೋರ ತಂತ್ರದಲ್ಲಿ ತೊಡಗಿಕೊಂಡ. ಜನರು ದೇವರನ್ನ ಬಿಟ್ಟು ಅವನನ್ನ ಪೂಜಿಸಲು ಶುರು ಮಾಡಿದರು. ದೇವಾಲಯದ ಪುರೋಹಿತರು ಅವನಿಗೆ ಶಾಪ ಹಾಕ್ತಾರೆ, ನಿನ್ನ ಮಾತು ಲೋಕಕ್ಕೆ ಶಾಪ ಆಗಲಿ ಎಂದು. ಅವನನ್ನು ಜೀವಂತವಾಗಿ ಕಲ್ಲಿನೊಳಗೆ ಮುಚ್ಚಿದರು. ಆ ದಿನದ ನಂತರ ಯಾರು ಆ ಕಲ್ಲಿನ ಬಳಿ ಹೋದರೂ ವಿಚಿತ್ರ ಘಟನೆಗಳು ನಡೆಯುತ್ತಿರುತ್ತವೆ. ಕೆಲವರು ಕಿವಿಯಲ್ಲಿ ಶಬ್ದ ಕೇಳುತ್ತಾರೆ, ಇನ್ನು ಕೆಲವರು ಅಲ್ಲಿಗೆ ಹೋಗಿ ಹುಚ್ಚರಾದರು. ಹಳ್ಳಿ ನಿಧಾನವಾಗಿ ಖಾಲಿಯಾಯಿತು. ಆದರೆ ಕಲ್ಲು ಎಂದಿಗೂ ಅಲ್ಲಿಯೇ ಇದೆ. ಹಳ್ಳಿ ಜನರು ಹೇಳುತ್ತಾರೆ, ಅದು ಅದು ದೇವನ ದಂಡನೆ, ಮಾತು ನುಡಿದ ಕಲ್ಲು ಅಂತ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ರಾತ್ರಿ ಮುಂದುವರಿಯುತ್ತದೆ. ಅಜಯ್ ಪ್ರಿಯಾ ಮತ್ತು ಸೋಹನ್ ಅವರನ್ನ ಹುಡುಕುತ್ತಾನೆ. ದೇವಾಲಯದ ಒಳಗೆ ಒಂದು ಹಳೆಯ ಬಾಗಿಲು ತೆರೆದಂತೆ ಶಬ್ದ ಬರುತ್ತದೆ. ಅದರೊಳಗೆ ಕಲ್ಲಿನ ಮೇಲೆ ಕುಳಿತಿದ್ದಾನೆ. ಅವನ ಕಣ್ಣುಗಳು ತೆರೆದಿವೆ, ತುಟಿಗಳು ಸಣ್ಣ ಸಣ್ಣ ಅಕ್ಷರಗಳನ್ನು ಉಚ್ಚರಿಸುತ್ತಿವೆ. ಅವನ ಧ್ವನಿ ಮನುಷ್ಯನದಲ್ಲ, ಬೇರೆಯದೇ ಸ್ವರದಂತೆ ಇತ್ತು. ಅಜಯ್ ಬೆನ್ನೆಲುಬು ಕಂಪಿಸುತ್ತಾ ಹಿಂದಿರುಗುತ್ತಾನೆ. ಪ್ರಿಯಾ ಓಡುತ್ತಾ ದೇವಾಲಯದ ಒಳಗೆ ಹೋಗುತ್ತಾಳೆ. ಆದರೆ ಬಾಗಿಲು ಸ್ವಯಂ ಮುಚ್ಚುತ್ತವೆ. ಗಾಳಿ ಬಲವಾಗುತ್ತದೆ. ಒಂದು ಕ್ಷಣದಲ್ಲಿ ದೇವಾಲಯದ ಗೋಡೆಗಳೆಲ್ಲ ಶಬ್ದ ಮಾಡುತ್ತವೆ. ಯಾರು ನನ್ನ ಮಾತು ಕೇಳಿದರು ಎಂದು ಅವರ ಫುಟೇಜ್ನಲ್ಲಿ ಆ ಧ್ವನಿ ಸ್ಪಷ್ಟವಾಗಿ ರೆಕಾರ್ಡ್ ಆಗುತ್ತಿತ್ತು. ಅಜಯ್ ನೆಲದ ಮೇಲೆ ಬಿದ್ದಿರುವ ಹಳೆಯ ಪುರಾಣಗಳ ಗ್ರಂಥಗಳನ್ನ ತೆರೆದು ನೋಡುತ್ತಾನೆ. ಅದರೊಳಗೆ ಬರೆದಿದೆ, ಬ್ರಹ್ಮಾನಂದನ ಆತ್ಮವನ್ನ ಕಲ್ಲಿನಲ್ಲಿ ಬಂಧಿಸಲಾಗಿದೆ ಎಂದು. ಯಾರು ಅವನ ಮಾತು ಕೇಳಿದರೂ ಅವರ ಆತ್ಮ ಕೂಡ ಕಲ್ಲಿನಲ್ಲಿ ಸೇರುತ್ತದೆ. ಅವನ ಕೈಗಳು ನಡುಗುತ್ತವೆ. ಮತ್ತೆ ಕಲ್ಲಿನ ಕಣ್ಣುಗಳು ತೆರೆಯುತ್ತವೆ, ನೇರವಾಗಿ ಅವನತ್ತ ನೋಡುತ್ತಾ. ಕ್ಯಾಮೆರಾ ನಿಧಾನವಾಗಿ ನೆಲಕ್ಕುಳಿಯುತ್ತದೆ. ಫೂಟೇಜ್ನಲ್ಲಿ ಕೇವಲ ಅಜಯ್ನ ಚಿರುಚಿರು ಶಬ್ದಗಳು ಕೇಳಿಸುತ್ತವೆ. ಪ್ರಿಯಾ ಕಣ್ಣೆದುರೇ ಅಜಯ್ ನಿಶ್ಚಲನಾಗುತ್ತಾನೆ. ಮತ್ತೆ ಆ ಕಲ್ಲಿನ ಮೇಲೆ ಹೊಸ ಅಕ್ಷರಗಳು ಬೆಳಗುತ್ತವೆ, ಐದನೇ ಆತ್ಮ ಪೂರ್ಣಗೊಂಡಿದೆ ಎಂದು. ಆದರೆ ತಂಡದಲ್ಲಿ ನಾಲ್ಕು ಜನ ಮಾತ್ರ ಇದ್ದದ್ದು. ಐದನೇ ಆತ್ಮ ಯಾರದು? ಮತ್ತೊಂದು ಬೆಳಗ್ಗೆ ಹಳ್ಳಿಯ ಜನರು ದೇವಾಲಯದ ಬಾಗಿಲು ತೆರೆದಾಗ ಒಳಗೆ ಯಾರೂ ಇರಲಿಲ್ಲ. ಕಲ್ಲಿನ ಮೇಲೆ ಈಗ ಹೊಸ ಸಾಲು ಬರೆಯಲ್ಪಟ್ಟಿತು. ಅವರು ಬಂದರು, ಅವರು ಕೇಳಿದರು, ಅವರು ಸೇರಿದರು ಎಂದು. ಅವರ ಕ್ಯಾಮ್ರಾ ಮಾತ್ರ ನೆಲದಲ್ಲಿ ಬಿದ್ದಿತ್ತು. ಅದರೊಳಗೆ ಐವತ್ತ ಆರು ನಿಮಿಷದ ಫುಟೇಜ್, ಅದರಲ್ಲಿ ದೇವಾಲಯದ ಒಳಗಿನ ಶಬ್ದಗಳು ಮಾತ್ರ. ಆ ಫುಟೇಜ್ ಅನ್ನು ಹಾಸನ ಪುರಾತತ್ವ ಇಲಾಖೆ ಕಳಿಸಿಕೊಂಡರು. ಆದರೆ ಯಾರೂ ನೋಡಲು ಧೈರ್ಯ ಮಾಡಲಿಲ್ಲ.
ಕಾಲ ಕಳೆಯುತ್ತಿದ್ದಂತೆ ಆ ಹಳ್ಳಿ ಮತ್ತೆ ನಿರ್ಜನ ಆಯಿತು. ಕಲ್ಲಹಳ್ಳಿ ಈಗ ನಕ್ಷೆಯಲ್ಲಿ ಕಾಣೋದಿಲ್ಲ, ಕೇವಲ ಕಾಡು ಮತ್ತು ಮೌನ ಮಾತ್ರ ಉಳಿದಿದೆ. ಆದರೆ ಒಂದು ವರ್ಷ ನಂತರ ಯೂಟ್ಯೂಬಲ್ಲಿ ಒಂದು ವಿಡಿಯೋ ಮತ್ತೆ ಅಪ್ಲೋಡ್ ಆಗುತ್ತದೆ. ಟೈಟಲ್ ಮಾತು ನುಡಿದ ಕಲ್ಲು, ಹಾಸನದ ನಾಪತ್ತೆಯಾದ ತಂಡ ಎಂದು. ಅದನ್ನ ಯಾರು ಅಪ್ಲೋಡ್ ಮಾಡಿದರೋ ಯಾರಿಗೂ ಗೊತ್ತಾಗುವುದಿಲ್ಲ. ಆ ವಿಡಿಯೋದಲ್ಲಿ ಕೊನೆಯ ಕ್ಷಣದಲ್ಲಿ ಕಲ್ಲಿನ ಹತ್ತಿರದ ಕ್ಯಾಮ್ರಾ ಫೋಕಸ್ ಆಗುತ್ತದೆ. ಅಲ್ಲಿ ಸ್ಪಷ್ಟವಾಗಿ ಕೇಳುತ್ತದೆ, ನೀನು ನನ್ನ ಮಾತು ಕೇಳುತ್ತಿದ್ದೀಯಾ ಎಂದು. ವೀಕ್ಷಕರು ಕಮೆಂಟ್ ಅನ್ನ ಮಾಡ್ತಾರೆ, ಶಬ್ದ ನಿಜಾನಾ, ಇದು ಎಡಿಟಿಂಗ್ ಅಲ್ಲ ಅಲ್ವಾ ಎಂದು. ಕೆಲವರು ಆ ವಿಡಿಯೋ ನೋಡಿದ ನಂತರ ರಾತ್ರಿ ನಿದ್ದೆ ಮಾಡೋಕೆ ಆಗಲ್ಲ. ಕೆಲವರು ಹೇಳ್ತಾರೆ ತಮ್ಮ ಮನೆಯಲ್ಲಿ ಮಧ್ಯರಾತ್ರಿ ಕಲ್ಲಿನ ಶಬ್ದ ಕೇಳುತ್ತೆ ಅಂತ. ಆ ವಿಡಿಯೋ ನಂತರ ಯೂಟ್ಯೂಬ್ ಚಾನಲ್ ಅಕೌಂಟ್ ಕೂಡ ಡಿಲೀಟ್ ಆಗುತ್ತದೆ. ಆದರೆ ಕೆಲವರು ಜನರು ಮತ್ತೆ ಆ ವಿಡಿಯೋವನ್ನ ಅಪ್ಲೋಡ್ ಮಾಡ್ತಾರೆ. ಆ ಕ್ಷಣದಲ್ಲಿ ಅವರ ಚಾನಲ್ ಕೂಡ ಮಾಯವಾಗುತ್ತದೆ. ಜನರು ಇಂದಿಗೂ ನಂಬುತ್ತಾರೆ ಆ ಕಲ್ಲಿನ ಶಾಪ ಡಿಜಿಟಲ್ ರೂಪದಲ್ಲಿ ಜೀವಂತವಾಗಿದೆ ಎಂದು. ಆ ಶಬ್ದ ಕೇಳಿದರೆ ಅದು ನಿನ್ನ ಆತ್ಮವನ್ನ ಕಲ್ಲಿನೊಳಗೆ ಕರೆದೊಯ್ಯುತ್ತದೆ ಅಂತ. ಇಂದಿನ ಹಾಸನದ ಅರಣ್ಯದಲ್ಲಿ ಮಳೆ ಬೀಳುವ ರಾತ್ರಿ ಒಬ್ಬ ಪ್ರಯಾಣಿಕ ಅಲ್ಲಿ ನಿಂತು ಕಲ್ಲಿನ ಹತ್ತಿರ ಫ್ಲಾಶ್ ಲೈಟ್ ಬೆಳಗುತ್ತಿದ್ದಾನೆ. ಅವನ ಬಾಯಿಂದ ಅನಾಯಾಸವಾಗಿ ಹೊರಬರುತ್ತದೆ, ಏನು ಬರೆದಿದೆ ಈ ಕಲ್ಲಿನಲ್ಲಿ ಎಂದು. ಮತ್ತೆ ಕತ್ತಲೆಯ ಒಂದು ಶಬ್ದ ಕೇಳುತ್ತದೆ, ಬರೆದು ಹೋಗಿದೆ ನಿನ್ನ ಹೆಸರನ್ನ ಅಂತ.